ನವಗ್ರಹಗಳಲ್ಲಿ ಗುರು ಭಗವಾನನ್ನು ದೇವಗುರು ಅಂತ ಕರೆಯಲಾಗತ್ತೆ. ಜೀವನದಲ್ಲಿ ಸುಖ ದುಃಖಗಳು, ಬೆಳವಣಿಗೆ, ಶಾಂತಿ ಮತ್ತು ಜ್ಞಾನ, ಸಂತತಿ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಅದೃಷ್ಟದಂತಹ ಎಲ್ಲ ಸಂತೋಷಗಳಿಗೆ ಗುರು ದೇವ ಕಾರಣ ಅಂತ ನಂಬಲಾಗತ್ತೆ. ಜಾತಕದಲ್ಲಿ ಗುರು ಉತ್ತಮ ಸ್ಥಿತಿಯಲ್ಲಿದ್ದರೆ, ಉತ್ತಮವಾಗಿ ಸ್ಥಿತನಾಗಿದ್ದರೆ ಅಂಥವರ ಶಿಕ್ಷಣ, ವಿದೇಶ ಪ್ರವಾಸ, ವ್ಯಾಪಾರದಲ್ಲಿ ಬಡ್ತಿ, ಸಮಾಜದಲ್ಲಿ ಕೀರ್ತಿ ಹೆಚ್ಚಾಗತ್ತೆ. ಹಾಗಾಗಿ ಜ್ಯೋತಿಷ್ಯದಲ್ಲಿ ಗುರುವಿನ ನೇರ ಮತ್ತು ಓರೆಯಾದ ಚಲನೆಗಳನ್ನು ಬಹಳ ಮುಖ್ಯ ಅಂತ ಪರಿಗಣಿಸಲಾಗತ್ತೆ. ಪ್ರಸ್ತುತ ಗುರುಗ್ರಹ ಈಗ ವೃಷಭ ರಾಶಿಯಲ್ಲಿದ್ದಾನೆ. ಈ ರಾಶಿಯಲ್ಲಿ ಗುರು 2025ರವರೆಗೂ ಕೂಡ ಇರ್ತಾನೆ. ಆದರೆ ಅಕ್ಟೋಬರ್ 9ನೇ ತಾರೀಕು ಗುರು ಮೇಷರಾಶಿಯಲ್ಲಿ ಸಾಗೋದಕ್ಕೆ ಪ್ರಾರಂಭ ಆಗ್ತಾನೆ. ಫೆಬ್ರವರಿ 2025ರವರೆಗೆ ಗುರು ಈ ಸ್ಥಾನದಲ್ಲೇ ಇರ್ತಾನೆ. ಅಂದರೆ ಇದು ಹಿಮ್ಮುಖ ಚಲನೆ, ಇದು ವೃಷಭದಿಂದ ಮೇಷಕ್ಕೆ ಬರುವಂಥದ್ದು. ಗುರುವಿನ ಈ ಸಂಕ್ರಮಣ ಕೆಲವು ರಾಶಿಯವರಿಗೆ ಉತ್ತಮ ಫಲಿತಾಂಶವನ್ನು ನೀಡಲಿದೆ. ಇತರ ಕೆಲವು ರಾಶಿಗಳಿಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾದ ಸಮಯ ಕೂಡ ಆಗಿದೆ. ಹಾಗಾದರೆ ಮೇಷರಾಶಿಯಲ್ಲಿ ಗುರುವಿನ ಸಂಕ್ರಮಣ ಅಂತಂದ್ರೆ ಗುರು ವಕ್ರ ಸಂಚಾರದಿಂದ ಯಾರಿಗೆ ಲಾಭ ಆಗುತ್ತೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮಿಥುನ ರಾಶಿ. ಗುರು ಮಿಥುನ ರಾಶಿಯಲ್ಲಿ 10ನೇ ಮನೆಗೆ ಸಾಕ್ತಾನೆ. ಮಿಥುನ ರಾಶಿಯವರು ಸಾಮಾನ್ಯವಾಗಿ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಅನುಭವಿಸುವಂತಹ ಸಮಯ ಇದು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಫಲವನ್ನು ಕಾಣಬಹುದು, ಜಯಶಾಲಿ ಆಗಬಹುದು. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಯಶಸ್ಸು ಮತ್ತು ಅದೃಷ್ಟದ ಸಾಧ್ಯತೆ ಈ ಮಿಥುನ ರಾಶಿಯವರಿಗಿದೆ. ಈ ಸಂದರ್ಭದಲ್ಲಿ ಸಮಾಜದಲ್ಲಿ ಅವರ ಸ್ಥಾನಮಾನ, ಮೌಲ್ಯ ಹೆಚ್ಚಾಗತ್ತೆ, ಗೌರವ ಹೆಚ್ಚಾಗತ್ತೆ. ಈ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರು ಸಂಪೂರ್ಣ ಬೆಂಬಲವನ್ನು ನಿಮಗೆ ಕೊಡ್ತಾರೆ. ಒಂದು ಒಳ್ಳೆ ಬಾಂಧವ್ಯ ಕುಟುಂಬದ ಸದಸ್ಯರ ಜೊತೆಗಿರುತ್ತೆ. ಮಿಥುನ ರಾಶಿಯವರು ಗುರುದೇವನ ಬಲದಿಂದ ಗುರಿಯನ್ನು ಸಾಧಿಸೋದಕ್ಕೆ, ಇಟ್ಕೊಂಡಂಥ ಗುರಿಯನ್ನು ಸಾಧಿಸೋದಕ್ಕೆ ಅಂದರೆ ಸಲೀಸಾಗತ್ತೆ. ಗುರುದೇವನ ಬಲದಿಂದ ಆದಾಯದ ಮೂಲಗಳು ತೆರೆದುಕೊಳ್ತವೆ. ಬೇರೆ ಬೇರೆ ಕಡೆಯಿಂದ ಆದಾಯ ಬರುವ ಹಾಗಾಗತ್ತೆ. ಅದರ ಮೂಲಕ ಹೆಚ್ಚಿನ ಹಣವನ್ನು ಕೂಡ ಮಿಥುನ ರಾಶಿಯವರು ಗಳಿಸೋದಕ್ಕೆ ಸಾಧ್ಯವಾಗತ್ತೆ.
ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಗುರುವಿನ ಸಂಚಾರ ಕರ್ಕಾಟಕ ರಾಶಿಯವರಿಗೆ ಅನುಕೂಲಕರ ಫಲಿತಾಂಶವನ್ನು ನೀಡುತ್ತೆ. ನಿಮ್ಮ ದೀರ್ಘ ತೊಂದರೆಗಳು, ಅಂದರೆ ಬಹಳ ಸಮಯದಿಂದ ಆಗ್ತಾ ಇರುವಂಥ ಅಡೆತಡೆಗಳು, ತೊಂದರೆಗಳು ಇವೆಲ್ಲವನ್ನು ಕೂಡ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗತ್ತೆ. ಹಾಗೆ ನಿಮ್ಮ ಸಾಲವನ್ನು ನೀವು ಮರಳಿ ಪಡಿಬೋದು. ಯಾರಿಗಾದರೂ ಸಾಲ ಕೊಟ್ಟದಿದ್ದರೆ ಆ ದುಡ್ಡನ್ನು ಕೂಡ ನೀವು ವಾಪಸ್ ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಯಾಕಂದರೆ ಬಹಳ ಟೈಮಿಂದ ವಾಪಸ್ ಬರದೇ ಇರಬಹುದು, ಬಹಳ ಪ್ರಯತ್ನ ಪಟ್ಟಿರ್ತೀರಿ, ಆದರೆ ಈಗ ಆ ಹಣ ವಾಪಸ್ ಬರುತ್ತೆ. ಉನ್ನತ ಶಿಕ್ಷಣದ ನಿಮ್ಮ ಆಸೆ, ಕರ್ಕಾಟಕ ರಾಶಿಯವರ ಆಸೆ ಈಡೇರುತ್ತೆ. ಉನ್ನತ ಶಿಕ್ಷಣವನ್ನು ಮಾಡೋದಕ್ಕೆ ಅವಕಾಶಗಳು ಸಿಗುತ್ತೆ. ವಿದೇಶ ಪ್ರವಾಸಕ್ಕೆ ಹೋಗುವಂತಹ ಬಹಳ ದಿನದ ಕನಸು ನಿಮ್ಮದಿರಬಹುದು. ಆ ಕನಸನ್ನು ಕೂಡ ಈ ಸಂದರ್ಭದಲ್ಲಿ, ಗುರುವಿನ ಸಂಚಾರದ ಸಂದರ್ಭದಲ್ಲಿ ನೆರವೇರಿಸಿಕೊಳ್ತೀರಿ. ನನಸಾಗತ್ತೆ ಆ ಕನಸು. ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗತ್ತೆ ಈ ಕರ್ಕಾಟಕ ರಾಶಿಯವರಿಗೆ. ಹಾಗೆ ಕುಟುಂಬ ಜೀವನ ಬಹಳ ಸಂತೋಷದಿಂದ ಕೂಡಿರುತ್ತೆ. ಕಾನೂನುಬದ್ಧ ಕಾರಣಗಳಿಗಾಗಿ ಹಣವನ್ನು ಖರ್ಚು ಮಾಡಬೇಕಾಗತ್ತೆ ಸ್ವಲ್ಪ ಕೆಲವು ವಿಚಾರದಲ್ಲಿ. ಜೀವನದಲ್ಲಿ ತೃಪ್ತಿ ಹೆಚ್ಚಾಗತ್ತೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ಧನುರಾಶಿ. ಧನುರಾಶಿಯಲ್ಲಿ ಜನಿಸಿದವರಿಗೆ ಗುರುವಿನ ಸಂಚಾರದಿಂದ ಲಾಭವಾಗುತ್ತೆ. ಈ ರಾಶಿಯವರಿಗೆ ಗುರು ಆರನೇ ಮನೆಗೆ ಸಾಕ್ತಾನೆ. ಈಗ ನೋಡಿ, ಉಲ್ಟಾ ಬರ್ತಾ ಇರೋದ್ರಿಂದ, ಅಂದರೆ ವೃಷಭ ರಾಶಿಯಿಂದ ಮೇಷರಾಶಿಗೆ ಬರ್ತಾನೆ. ಮೇಷರಾಶಿಗೆ ಬರೋದರಿಂದ ಬಹಳ ಉತ್ತಮವಾದ ಫಲಿತಾಂಶವನ್ನು ನೀವು ಕಾಣಬಹುದಾಗಿದೆ. ಆರನೇ ಮನೆಗೆ ಸಾಕ್ತಾನೆ ಧನುರಾಶಿಯವರಿಗೆ. ಧನುರಾಶಿಯವರಿಗೆ ಈ ಅವಧಿಯಲ್ಲಿ ಪೂರ್ಣ ಅದೃಷ್ಟ ಸಿಗುತ್ತೆ. ಸಂಪೂರ್ಣ ಅದೃಷ್ಟದ ಸಂಪೂರ್ಣ ಬಲ ಸಿಗುವಂಥದ್ದು. ಬಹಳ ದಿನಗಳಿಂದ ಅಡೆತಡೆ ಇದ್ದಂತಹ ಎಲ್ಲ ಸಮಸ್ಯೆಗಳು ಕೂಡ, ಎಲ್ಲ ಕೆಲಸಗಳು ಕೂಡ ಅಡೆತಡೆ ಇದ್ದದಿದ್ದರೆ ಆ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಹಾಗೆ ಬಹಳ ದಿನಗಳಿಂದ ತಡೆ ಹಿಡಿದಿದ್ದಂಥ ಹಣ ಎಲ್ಲೋ ಸಿಕ್ಕಾಕೊಂಡಿರುತ್ತೆ, ಹಣ ವಾಪಸ್ ಕೈಗೆ ಬಂದಿರಲ್ಲ. ಆ ಎಲ್ಲ ಹಣವು ಕೂಡ ಈಗ ನಿಮ್ಮ ಕೈ ಸೇರುತ್ತೆ. ನಿಮ್ಮ ಆತ್ಮವಿಶ್ವಾಸ ಸುಧಾರಿಸುತ್ತೆ. ಮತ್ತು ವ್ಯವಹಾರ, ಈಗ ಏನು ಧನುರಾಶಿಯ ವ್ಯಾಪಾರಸ್ಥರಾಗಿದ್ದರೆ, ವ್ಯವಹಾರಸ್ಥರಾಗಿದ್ದರೆ ಅವರು ಕೂಡ ಬಹಳ ಒಳ್ಳೆ ಲಾಭವನ್ನು ಪಡೆಯೋದಕ್ಕಾಗತ್ತೆ. ಅನಿರೀಕ್ಷಿತ ಆರ್ಥಿಕ ಲಾಭದ ಅವಕಾಶಗಳು ಕೂಡ ಇದೆ. ವೃತ್ತಿಯಲ್ಲಿ ನಿರೀಕ್ಷಿತ ಬೆಳವಣಿಗೆ ಸಾಧ್ಯತೆ ಇದೆ. ಹೊಸ ಉದ್ಯೋಗಾಕಾಂಕ್ಷೆಗಳಿದ್ದರೆ ಒಳ್ಳೆ ಉತ್ತಮ ಅವಕಾಶಗಳು ನಿಮಗೆ ಸಿಗ್ತವೆ, ಒಳ್ಳೆ ಆಫರ್ ಸಿಗುತ್ತೆ. ಅಲ್ಲದೆ ಕೆಲಸದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ನೀಡಲಾಗತ್ತೆ. ಇದು ಆರೋಗ್ಯಕ್ಕೆ ಉತ್ತಮ ಅವಧಿಯಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.